Kalagi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಉಚಿತ ಕಣ್ಣು ತಪಾಸಣೆ ಮತ್ತು ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರ ಜರುಗಿತು. ಹಮಾರಾ ಬಂಧನ್ ಇವಿ ಜರ್ಮನಿ ಸಂಸ್ಥೆಯ ಪ್ರಾಯೋಜಕತ್ವದಲ್ಲಿ ಹಾಗೂ ಶ್ರೀ ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕಾಳಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಕಣ್ಣು ತಪಾಸಣೆ ಮತ್ತು ಮುತ್ತಿನ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರ ಯಶಸ್ವಿಯಾಗಿ ಜರುಗಿತು. ಶಿಬಿರದಲ್ಲಿ ಸುಮಾರು 180 ಜನ ಕಣ್ಣುಗಳು ತಪಾಸಣೆ ಮಾಡಲಾಯಿತು. ಅವರಲ್ಲಿ 40 ಜನಗಳಿಗೆ ಮೋತಿಬಿಂದು ಶಸ್ತ್ರಚಿಕಿತ್ಸೆ ಅಗತ್ಯವಾಗಿದ್ದು ಎಂದು ಪತ್ತೆಯಾಗಿದ್ದು, ಉಚಿತ ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದ 15 ರೋಗಿಗಳಿಗೆ ಶಸ್ತ್ರಚಿಕಿತ್ಸೆಯನ್ನು ಶನಿವಾರ ಮತ್ತು ಭಾನುವಾರ ಶ್ರೀ ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆಯ ಕಲಬುರಗಿಯಲ್ಲಿ ನೆರವೇರಿಸಲಾಗುವುದು ಎಂದು ತಿಳಿಸಿದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿಶ್ವನಾಥ್ ರೆಡ್ಡಿ, ಡಾಕ್ಟರ್ ರಾಜಶ್ರೀ ರೆಡ್ಡಿ, ಸಿದ್ದಲಿಂಗ ರೆಡ್ಡಿ, ನಾಗರಾಜ್ ಗವಿಮಠ್, ಮಲ್ಲಿಕಾರ್ಜುನ್ ನೀಲ್ಶೆಟ್ಟಿ, ಆಕಾಶ್ ಬಿರಾದರ್, ಮಂಜುನಾಥ್ ಕಾಳಗಿ, ಗ್ರೇಡ್ 2 ತಹಸೀಲ್ದಾರ್ ರಾಜೇಶ್ವರಿ, ತಾಲೂಕು ಪಂಚಾಯತ್ ಇಒ ಬಸಲಿಂಗಪ್ಪ ಡಿಗ್ಗಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಪಂಕಜ್ ಎ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Shrishail Tegaltippi, ONSPOT News, Kalagi.
ಹಿಂಗೆ ಮಾಡಿದ ಉದಾಹರಣೆಗಳು ಭಾಳ ಅವ. ಆಮ್ಯಾಗ ಈಗ ಅವ್ರು ಭಾಳ ಹ್ಯಾಪಿನೂ ಅದಾರ ಮಾಡಿಸ್ಕೊಂಡವ್ರು, ಏನೂ ತೊಂದರೆ ಇಲ್ಲ.
ಅದು
ಅದ್ರಲ್ಲಿಂದ ಯಾವುದೇ ಥರದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ.
ಏನು ಮಾಡ್ಬೇಕಾದ್ರೆ ಮಿನಿಮಮ್ 20 ಇಯರ್ಸ್ ಆಗಿರ್ಬೇಕು.
20 ಆದ್ರೆ ನಡೀತದೆ ಮೇಡಮ್.
21, 22 ತನಕ ನಮ್ಮ ಕಣ್ಣಿಂದ ಇದು ಬೆಳೀತಿರ್ತದೆ ಅಂತ ಬೆಳೀತಿರ್ತದೆ.
ಆಮ್ಯಾಗ ಇನ್ನೊಂದು ನಂಬರ್ ಭಾಳ ವೇರಿಯೇಷನ್ ಆಗಬಾರ್ದು.
ಆನಂತರ ಸ್ಟಾಪ್ ಆಗ್ಬಿಡ್ತದೆ, ವೇರಿಯೇಷನ್ ಆಗುತ್ತೆ.
ಈಗ ಈ ವರ್ಷ ತೋರಿಸಿರ್ತೀವಿ -3 ಅದ ಅಂತ ತಿಳ್ಕೊರಿ, ಮುಂದಿನ ವರ್ಷ ತೋರಿಸ್ತೀವಿ ಅಂದ್ರೆ -4 ಆಗ್ಬಾರ್ದು. ಹಿಂಗೆ ಜಾಸ್ತಿ ವೇರಿಯೇಷನ್ ಆಗಬಾರ್ದು. ಹಂಗೆ ವೇರಿಯೇಷನ್ ಆಯ್ತಪ್ಪ ಅಂದ್ರೆ ಮತ್ತೆ ಅದು ಸ್ವಲ್ಪ ಟೈಮ್ ತಗೊಂಡು ಮಾಡ್ತೀವಿ.
ಅದು ಟೈಮಿಂಗ್
ಏನಿಲ್ಲ ಮೇಡಮ್, ಒಂದು 1 ಅವರ್ನಾಗೆಲ್ಲ. ಆಮ್ಯಾಗ ಅಗದಿ ನಿಮ್ಮ ಜೊತೆ ಮಾತಾಡ್ಕೋತಾನೆ ನಾವು.
ಅಮ್ಮ ಕೂಡ್ರಿ, ನೀವು ಎದ್ದು ಬರ್ರಿ.
ನಿಮ್ಗೆ ಚಶ್ಮಾ ನಂಬರ್ದು ಅಷ್ಟೇ ದೋಷದ, ಇನ್ನೂ ಪರಿ ಏನು ಬಂದಿಲ್ಲ. ಹಾಂ, ಇನ್ನೊಂದು 6 ತಿಂಗಳು ಹೋಲಿ. ಹಾಂ ಹಾಂ, ಇದೊಂದು ಎಣ್ಣೆ ಕೊಡ್ತೀನಿ, 2 ಟೈಮ್ ಎಣ್ಣೆ ಹಾಕೋ, ಕಣ್ಣು ಉರಿದು ಚುಚ್ಚುದು, ಕಣ್ಣು ಕೆಂಪಾಗೋದು ಕಡಿಮೆ ಆಗ್ತದೆ ಅದು. ಹಾಂ
ಮತ್ತು ಅವಾಗ ಪರಿ ಬಂತಂದ್ರೆ ಮಾಡಿಸ್ಕೊಂಡು.
ಹಾಂ, ಮಾಡಿಸ್ಕೊಳ್ಳೋದು.
ಈ ಚಸ್ಮಾ ಅದಾನ, ಚಸ್ಮಾ ರೆಫರ್ ಮಾಡ್ಬೇಕಿಲ್ಲ ಮೇಡಮ್.
ಏನ್ ಬಾಯಿ ಯಾವುದೋ ಏನು ಗುಲಿ ಪಿಲಿ ತೊಗೊಳಲ್ಲ.
ಏನಿಲ್ಲ ಸರ್. ತೋರಿಸ್ಕೊಂಡ್ರಿ.
ಇದು ಮಂಗಳವಾರ ಮಂಗಳವಾರ ಇಲ್ಲಾಂದ್ರೆ ಬುಧವಾರ ಗುರುವಾರ.
Ved multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgery ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.